ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿರ್ತಕ್ಕಂಥ ಪಕ್ಷದ ಈಗಾಗಲೇ ಹೆಸರು ಹೇಳಿದ್ದಾರೆ, ಹೀಗಾಗಿ ಮತ್ತೊಮ್ಮೆ ಹೆಸರು ಪ್ರಸ್ತಾಪ ಮಾಡಿದ ಪಕ್ಷದ ಎಲ್ಲ ಮುಖಂಡರೇ, ಇವತ್ತು ನಾನು ವಿಶೇಷವಾಗಿ ಮಾಧ್ಯಮದ ಸ್ನೇಹಿತರನ್ನ ಕರ್ನಾಟಕ ಸರ್ಕಾರದ ಈ ದಿವಾಳಿ ಎದ್ದಿರತಕ್ಕಂಥ ಆರ್ಥಿಕ ಸ್ಥಿತಿಯ ಬಗ್ಗೆ ಗಮನ ಸೆಳೀಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಒಂದು, ಈ ಸರ್ಕಾರ ಅಧಿಕಾರಕ್ಕೆ ಬಂದ ಇಲ್ಲಿಯವರೆಗೂ ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡಿರುವಂಥದ್ದು ಅಥವಾ ಅನುದಾನ ಬಂದ ಮೇಲೆ ಯಾವುದೇ ಶಾಸಕರು ಅಭಿವೃದ್ಧಿ ಕಾರ್ಯಗಳಿಗೆ ಅಡಿಗಲ್ಲನ್ನು ಇಡುವಂಥದ್ದು ಅಥವಾ ಗುದ್ದಲಿ ಪೂಜೆ ನೆರವೇರಿಸುವಂಥದ್ದು ಅಥವಾ ಉದ್ಘಾಟನೆ ಮಾಡುವಂಥ ಯಾವುದೇ ಕಾರ್ಯಕ್ರಮಗಳು ರಾಜ್ಯದಲ್ಲಿ ನಾವು ಕಾಣ್ತಾ ಇಲ್ಲ. ಅದ್ರ ಜೊತೆಗೆ ಹಲವಾರು ನಿಗಮ ಮಂಡಳಿಗಳನ್ನ ಸರ್ಕಾರ ರಚನೆ ಮಾಡಿ ವಿಶೇಷವಾದಂಥ ಒತ್ತನ್ನ ಆ ಸಮಾಜ ಸಮುದಾಯಗಳಿಗೆ ಕೊಡ್ಬೇಕಂತೇಳಿ ನಿಗಮಗಳನ್ನ ಹಲವಾರು ಹಿಂದಿನ ಸರ್ಕಾರಗಳು ಕೂಡ ರಚನೆ ಮಾಡಿದಾವೆ. ಅದರಲ್ಲಿ ಯಾವ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಾನು SC ST ಪರ, ನಾನು ಮೈನಾರಿಟಿ ಪರ, ನಾನು OBC ಪರ ಅಂತ ಹೇಳಿ ನಾವು BJP ಅವರು ಅದರೆಲ್ಲ ವಿರೋಧಿಗಳನ್ನುವಂತೆ ಬಿಂಬಿಸಿ ಚುನಾವಣೆಯಲ್ಲಿ ಆ ಜನರ ದಿಶಾಬೂಲ್ ಮಾಡಿ ಅವರಿಂದ ಮತಗಳನ್ನು ಪಡೆದು ಇವತ್ತು ಆ ಎಲ್ಲ ಸಮುದಾಯಗಳ ಬೆನ್ನಿಗೆ ಚೂರಿ ಹಾಕ್ತಕ್ಕಂಥ ಕೆಲಸ ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಯಾವ ಭವ್ಯ ಅಭಿವೃದ್ಧಿ ನಿಗಮ ₹1 ಬಿಡುಗಡೆ ಮಾಡಿಲ್ಲ. ಉಪ್ಪಾರ ಅಭಿವೃದ್ಧಿ ನಿಗಮ ಶೂನ್ಯ. ಆದಿಜಾಂಬವ ಅಭಿವೃದ್ಧಿ ನಿಗಮಕ್ಕೂ ಕೂಡ ಹಣ ಬಿಡುಗಡೆ ಮಾಡಿಲ್ಲ. ನೇಕಾರರ ಅಭಿವೃದ್ಧಿ ನಿಗಮಕ್ಕೂ ಕೂಡ ಈ ಸರ್ಕಾರ ಹಣ ಬಿಡುಗಡೆ ಮಾಡಿಲ್ಲ. ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಇದೆ, ಅಲ್ಲಿಯೂ ಕೂಡ ₹1 ಬಿಡುಗಡೆ ಮಾಡಿಲ್ಲ. ಈಡಿಗ ಬಿಲ್ಲವ ಅಭಿವೃದ್ಧಿ ನಿಗಮ ಇದೆ, ಅಲ್ಲಿಯೂ ಕೂಡ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಯಾವ ದಿನನಿತ್ಯದ ಸ್ವಚ್ಛತೆಗಾಗಿ ಕೆಲಸ ಮಾಡ್ತಕ್ಕಂಥ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ಇದೆ, ಅವರಿಗೂ ಕೂಡ ಬಿಡಿಗಾಸನ್ನು ಕೂಡ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಬಿಡುಗಡೆ ಮಾಡಿಲ್ಲ ಅನ್ನುವಂಥದ್ದನ್ನ ನಾನು ತಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ. ಹೀಗಾಗಿ ಇದೊಂದು ಶೂನ್ಯ ಅನುದಾನದ ಸರ್ಕಾರ.
ಶೂನ್ಯ ಅನುದಾನ, ಯಾವುದೇ ಅನುದಾನ ಕೊಟ್ಟಿಲ್ಲ, ಅದಕ್ಕೆ ಇದು ಶೂನ್ಯ ಅನುದಾನದ ಸರ್ಕಾರ, ಅಭಿವೃದ್ಧಿ ರಹಿತ ಸರ್ಕಾರ ಮತ್ತು ಆರ್ಥಿಕವಾಗಿ ದಿವಾಳಿ ಎದ್ದು ಹೋಗಿರ್ತಕ್ಕಂಥ ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನನಗನ್ನಿಸ್ತದ. ಹೀಗಾಗಿ ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಅನುದಾನ ಶೂನ್ಯ ಆದ್ಮೇಲೆ ಅಭಿವೃದ್ಧಿ ಶೂನ್ಯ ಆಗೇ ಆಗ್ತದೆ. ಈ ರೀತಿ ಸರ್ಕಾರ. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ನಾನು ತಮ್ಮ ಗಮನಕ್ಕೆ ತರಬೇಕಂತಂದ್ರ SC SCP TSP ಅಂತ ಹೇಳಿ ಅನುದಾನದ, ಅಂದ್ರೆ ಪರ್ಟಿಕ್ಯುಲರ್ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರ ಕಾಲೋನಿಗಳ ಅಭಿವೃದ್ಧಿ ಆಗ್ಬೇಕಂತ ಹೇಳಿ ಕಳೆದ ಹಲವಾರು ವರ್ಷಗಳಿಂದ ಈ ಅನುದಾನವನ್ನ ನಾವು ಉಪಯೋಗ ಮಾಡ್ಕೋತಾ ಇದ್ದೀವಿ. ಆದ್ರ ಅಲ್ಲಿ ಮೀಸಲಿಟ್ಟಂತ ಹಣವನ್ನ ಸುಮಾರು 25,000 ಕೋಟಿ ರೂಪಾಯಿ ಅನುದಾನವನ್ನ ವಾಪಸ್ ಪಡ್ಕೊಂಡಿರುವಂತದ್ದು ಈ ರಾಜ್ಯದ ಇತಿಹಾಸದಲ್ಲಿ ಇದು ಮೊದಲ ಬಾರಿಗೆ. ಅವರಿಗೆ ಮೀಸಲಿಟ್ಟಿರ್ತಕ್ಕಂಥ ಅನುದಾನವನ್ನ ತಗೊಂಡು ಬೇರೆ ಕೆಲಸಕ್ಕೆ ಉಪಯೋಗ ಮಾಡಿಕೊಂಡಿರುವಂತದ್ದು ಇದು ಮೊದಲನೇ ಬಾರಿ ಅನ್ನುವಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆಗೆ ಇನ್ನೊಂದು ಅತ್ಯಂತ ಗಂಭೀರವಾದಂತ ಸವಾಲು ಈ ರಾಜ್ಯದ ಜನರಿಗೆ ಏನಿದೆ ಅಂದ್ರೆ, ರಾಜ್ಯದ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಪುಂಡ ಪೋಖರಿಗಳ ಕೈಯಲ್ಲಿ ಇವತ್ತು ವ್ಯವಸ್ಥೆ ಸಿಕ್ಕಿ ನಲುಗುವಂತ ಒಂದು ಸ್ಥಿತಿ ನಿರ್ಮಾಣ ಆಗಿರುವಂತದ್ದನ್ನ ರಾಜ್ಯದ ಹಲವಾರು ಘಟನೆಗಳಿಂದ ನಾವು ಕಾಣಬಹುದಾಗಿದೆ. ಯಾವ ಗೋವುಗಳ ಮೇಲಾಗಿರ್ತಕ್ಕಂಥ ಅಮಾನವೀಯ ಘಟನೆಗಳಾಗಿರ್ಬೋದು, ಅಥವಾ ಅನೇಕ ಬ್ಯಾಂಕುಗಳನ್ನ ಹಾಡು ಹಗಲೇ ದರೋಡೆ ಮಾಡಿರುವಂತದ್ದು ಮಂಗಳೂರಿನಲ್ಲಿ ಇರ್ಬೋದು, ಬಳ್ಳಾರಿಯಲ್ಲಿ ಇರ್ಬೋದು, ಮೈಸೂರಿನಲ್ಲಿ ಇರ್ಬೋದು. ಈ ರೀತಿ ಕೆಲವು ಕಡೆ ದರೋಡೆ ಆಗಿದೆ, ಕೆಲವು ಕಡೆ ವಿಫಲ ಪ್ರಯತ್ನ ಆಗಿದೆ. ಈ ರೀತಿ ಕಾನೂನು ಸುವ್ಯವಸ್ಥೆ ಕೂಡ ಹದಗೆಟ್ಟು ಹೋಗಿರುವಂತದ್ದು. ಇವತ್ತು ಅನೇಕ ಪೊಲೀಸ್ ಸ್ಟೇಷನ್ಗಳು ಕಾಂಗ್ರೆಸ್ ಕಚೇರಿಗಳಾಗಿ ಪರಿವರ್ತನೆಯಾಗಿ ಅವ ಕೆಲಸವನ್ನ ಮಾಡ್ತಾ ಇದ್ದಾವೆ ಅನ್ನುವಂಥ ದೂರುಗಳು ಕೂಡ ಇವತ್ತು ಸಾರ್ವಜನಿಕರಿಂದ ಬರ್ತಾ ಇರುವಂತದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಸರ್ಕಾರ ಕೇವಲ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡುವಂತ ದೃಷ್ಟಿಯಿಂದ ಪ್ರಯತ್ನ ಮಾಡಿ ಅಲ್ಲಿಯೂ ಕೂಡ ಅವರು ತಮ್ಮ ಛಾಪನ್ನು ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಮತ್ತು ಜನರನ್ನ ತಮ್ಮ ಗಮನ ಬೇರೆ ಕಡೆ ಸೆಳೆಯುವಂತ ದೃಷ್ಟಿಯಿಂದ ಬೇರೆ ಬೇರೆ ಡೊಂಬರಾಟಗಳು ಕೂಡ ನಡೀತಾ ಇರುವಂತದ್ದನ್ನು ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ನ್ಯಾಷನಲ್ ಕ್ರೈಮ್ ಬ್ಯೂರೋ ಅವರ ರಿಪೋರ್ಟಿನ ಪ್ರಕಾರ 56% ಅಪರಾಧ ಪ್ರಕರಣಗಳು ಹೆಚ್ಚಾಗಿರುವಂತದ್ದು ಇವತ್ತು ನಿಮ್ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ.
ಮತ್ತು ಬೇರೆ ರಾಜ್ಯಗಳಿಂದ, ಬೇರೆ ದೇಶಗಳಿಂದ ನಮ್ಮ ರಾಜ್ಯದಲ್ಲಿ ಬಂಡವಾಳ ಹೂಡಿಕೆ ಮಾಡಲಿಕ್ಕೆ ಹಲವಾರು ಜನ ಬರ್ತಾ ಇದ್ರು ಬೇರೆ ಬೇರೆ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ, ಮತ್ತು ಪ್ರಯತ್ನಗಳು ಕೂಡ ಆಗ್ತಾ ಇದ್ವು ಸರ್ಕಾರದ ಕಡೆಯಿಂದ. ಇತ್ತೀಚೆಗೆ ದಾವೋಸ್ನಲ್ಲಿ ನಡೆದಂತ ವಿಶ್ವ ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ ಕರ್ನಾಟಕಕ್ಕೆ ಒಂದು ಬಿಡುಗಾಸು ಕೂಡ ಬಂದಿಲ್ಲ ಅನ್ನುವಂಥದ್ದನ್ನು ಕೂಡ ಇವತ್ತು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಒಂದು ಕಡೆ ಆರ್ಥಿಕ ದಿವಾಳಿ ಎದ್ದಿರ್ತಕ್ಕಂಥ ಸರ್ಕಾರ ಅಭಿವೃದ್ಧಿ ಶೂನ್ಯವಾಗಿದೆ, ಅನುದಾನ ಶೂನ್ಯವಾಗಿದೆ. ಇನ್ನೊಂದು ಕಡೆ ರಾಜ್ಯದಲ್ಲಿ ಒಂದ್ ಕಡೆ ಬ್ಯಾಂಕ್ ಅನ್ನ ದರೋಡೆಕೋರರು ಲೂಟಿ ಮಾಡ್ತಾ ಇದ್ರೆ ಸರ್ಕಾರಿ ಬೊಕ್ಕಸವನ್ನ ಹಲವಾರು ಸಚಿವರು, ಶಾಸಕರು ಲೂಟಿ ಮಾಡಿರುವಂತದ್ದು ಕೂಡ ವಿಧಾನಸಭೆಯಲ್ಲಿ ಚರ್ಚೆ ಆಗಿದೆ. ಸ್ವತಃ ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ. 187 ಕೋಟಿ ಎಲ್ಲ ವಾಲ್ಮೀಕಿ ಹಗರಣದಲ್ಲಿ 89 ಕೋಟಿ ರೂಪಾಯಿ ಮಾತ್ರ ಅಂತೇಳಿ ಮುಖ್ಯಮಂತ್ರಿಗಳು ಒಪ್ಕೊಳ್ಳುವಂತದ್ದು ಮತ್ತು ಅವರು ಬೇಲ್ ಮೇಲೆ ಹೊರಗೆ ಓಡಾಡುತ್ತಿರುವಂತದ್ದನ್ನು ಗಮನಿಸಿದ್ರೆ ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಮಾಡೋದ್ರ ಕಡೆ ಗಮನ ಇಲ್ಲ, ಈ ರಾಜ್ಯದ ಬೊಕ್ಕಸವನ್ನ ಲೂಟಿ ಮಾಡಬೇಕು. ಈ ಮೂಲಕ ಕಾಂಗ್ರೆಸ್ಸಿನ ಕರ್ನಾಟಕ ಸರ್ಕಾರದ ಮೂಲಕ ಕೇಂದ್ರಕ್ಕೂ ಕೂಡ ಹಣವನ್ನ ಸಂದಾಯ ಮಾಡ್ಬೇಕನ್ನುವಂತ ಕಾಯಕದಲ್ಲಿ ತೊಡಗಿದೆ ಹೊರತು ಜನರ ಅಭಿವೃದ್ಧಿಗಾಗಿ ಅವ್ರದ್ದು ಯಾವುದೇ ಚಿಂತನೆ ಇಲ್ಲ ಅನ್ನುವಂಥದ್ದು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಅವ್ರು ಯಾವ ರೀತಿ ಕುಂಭಕರ್ಣ ನಿದ್ದೆಯಲ್ಲಿದ್ದಾರೆ ಅಂತಂದ್ರ, ಗ್ರಾಮೀಣ ಪ್ರದೇಶದ ಆಡಳಿತ ವ್ಯವಸ್ಥೆಯಾಗಿರ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಚುನಾವಣಾ ಅಧಿಕಾರಿಗಳು ಮಾಡ್ಲಿಕ್ಕೆ ತಯಾರಿದ್ರು ಕೂಡ ಇವತ್ತು ಕುಂಟ್ರ ನೆಪ ಹೇಳ್ಕೊಂಡು ರಾಜ್ಯದ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಚುನಾವಣೆಯನ್ನ ಮಾಡ್ಲಿಕ್ಕೆ ಮೀನಾವೇಶ ಅನಿಸ್ತಾ ಇದ್ದಾರೆ. ಮಾಡುವಂತ ಯಾವುದೇ ಲಕ್ಷಣಗಳು ಅವರಲ್ಲಿ ಕಾಣ್ತಾ ಇಲ್ಲ ಅನ್ನುವಂಥದ್ದೊಂದು. ರೈತರ ಜೀವನಾಡಿಯಾಗಿರ್ತಕ್ಕಂಥ APMCಗಳು ಇವತ್ತು ಬಹುತೇಕ APMCಗಳು ಆಡಳಿತ ಮಂಡಳಿ ಇಲ್ಲದೆ, ಹೇಳೋರು ಕೇಳೋರು ದಿಕ್ಕಿಲ್ಲದೆ ಈ ರೀತಿ ರೈತರಿಗೂ ಕೂಡ ಒಂದ್ ಕಡೆ ಅನ್ಯಾಯ ಆಗ್ತಾ ಇದೆ. ಸುಮಾರು 162 APMCಗಳಿದಾವೆ, ಅಲ್ಲಿಯೂ ಕೂಡ ಚುನಾವಣೆ ಆಗಿಲ್ಲ. ಈ ರೀತಿ ಆಡಳಿತ ವ್ಯವಸ್ಥೆಯನ್ನ ನಡೆಸಬೇಕಾದಂತ ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ, APMC ಈ ತರದ ಸಂಸ್ಥೆಗಳಿಗೂ ಕೂಡ ಚುನಾವಣೆ ನಡೆಸುವಲ್ಲಿ ಮೇನಾವೇಶ ಎನಿಸೋದ್ರ ಪ್ರಕಾರ ಆಡಳಿತದ ಅರಾಜಕತೆ ಇವತ್ತು ರಾಜ್ಯದಲ್ಲಿ ಆಗಿದೆ ಅನ್ನುವಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಹೀಗಾಗಿ ನಾನು ರಾಜ್ಯದ ಜನರ ಪರವಾಗಿ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ನಿಮ್ಮ ಮೇಲೆ ಬಹಳ ದೊಡ್ಡ ಭರವಸೆಯನ್ನು ಇಟ್ಟುಕೊಂಡು ರಾಜ್ಯದ ಜನ ಸುಮಾರು 136 ಸೀಟುಗಳನ್ನು ಗೆಲ್ಲಿಸಿಕೊಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ನೀವು ಒಳ್ಳೆಯ ಆಡಳಿತವನ್ನು ಕೊಡಬೇಕು. ಇಲ್ಲ ಅಂದ್ರೆ ರಾಜ್ಯದ ಜನರು ನಿಮ್ಮ ಮೇಲೆ ಏನು ವಿಶ್ವಾಸ ಇಟ್ಟರ, ವಿಶ್ವಾಸಕ್ಕೆ ಚ್ಯುತಿ ಬರಲಾರದ ರೀತಿಯಲ್ಲಿ ನೀವು ಸರ್ಕಾರ ಬಿಟ್ಟು ತೊಲಗಬೇಕು. ಭಾರತೀಯ ಜನತಾ ಪಾರ್ಟಿ ನಿಮ್ಮನ್ನ ಕುರ್ಚಿಯಿಂದ ತೊಲಗಿಸುವವರೆಗೂ ನಾವು ಸುಮ್ಮನೆ ಇರೋದಿಲ್ಲ. ಒಂದು ವಿರೋಧ ಪಕ್ಷವಾಗಿ ನಾವು ಹೋರಾಟವನ್ನು ಮಾಡ್ತೀವಿ ಅನ್ನುವಂಥದ್ದನ್ನ ತಮ್ಮ ಮೂಲಕ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅವರ ಸಚಿವರಿಗೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ನಾನು ಬಯಸ್ತೇನೆ. ಉಳಿದದ್ದನ್ನು ತಾವು ಮಾತಾಡುವುದು.